ಟಕ್ ಮಾಡೋಣ ಬನ್ನಿ. ಒಂದು ಕುಕ್ಕರ್ ತೊಗೊಳ್ಳಿ, ಹುರುಳಿ ಹಾಕಿ ಸ್ವಲ್ಪ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಹುರುಳಿ. ಸ್ವಲ್ಪ ನೀರು ಹಾಕಿ ಕುಕ್ಕರ್ನಲ್ಲಿಟ್ಟು ಸೀಟಿ ಹೊಡಿಸಿ. ಹುರುಳಿ ಕುದ್ದಿದೆ ನೋಡಿ ಇದು. ಹುರುಳಿ ಟಕ್ ಮಾಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಡಿ. ಹುರುಳಿ ಟಕ್ ಮಾಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಡಿ. ಒಂದು ಸ್ಪೂನ್ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಸಾಸಿವೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದೆರಡು ನಾಲ್ಕು ಫಳಕ್ ಬೆಳ್ಳುಳ್ಳಿ ಹಾಕಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹುರುಳಿಕಾಳು. ಸಣ್ಣಗೆ ಹೆರ್ಚಿರೋ ಒಂದೆರಡು ಈರುಳ್ಳಿ ಹಾಕಿ. ರೊಟ್ಟಿ ಜೊತೆಯಲ್ಲಿ ತುಂಬ ರುಚಿಯಾಗಿರುತ್ತೆ ಇದು ಹುರುಳಿಕಾಳು. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಜೊತೆಯಲ್ಲಿ ತುಂಬ ರುಚಿಯಾಗಿರುತ್ತೆ. ಈರುಳ್ಳಿ ಬೇಯಲಿ ಸ್ವಲ್ಪ ಚೆಂದಾಗಿ ಕೈಯಾಡಿಸಿ. ಸ್ವಲ್ಪ ಕರಿಬೇವು ಹಾಕಿ, ಸ್ವಲ್ಪ ಉತ್ತರ ಕರ್ನಾಟಕದ ಮಸಾಲೆ ಖಾರ ಹಾಕಿ, ಒಂದು ಚಿಟಿಕೆ ಅರಿಶಿಣ ಹಾಕಿ, ಇವು ಕುದ್ದಿರೋ ಹುರುಳಿಕಾಳು ಸುರುವಿ ಕೈಯಾಡಿಸಿ ಸ್ವಲ್ಪ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಹುಳಿ ಹಿಂಡಿ, ಹುಣ್ಚಿಂದರ ಹುಳಿ ಹಿಂಡಿ, ಒಂದು ಸ್ವಲ್ಪ ನಿಂಬೆಹಣ್ಣರ ಹಿಂಡಿ, ಯಾವುದಾದ್ರೂ ಸ್ವಲ್ಪ ಹುಳಿ ಹಿಂಡಿ.
ಆರೋಗ್ಯಕರವಾದ ಹುರುಳಿಕಾಳು ಪಲ್ಯ ರೆಡಿ. ಒಮ್ಮೆ ಮಾಡಿ ರೊಟ್ಟಿ ಜೊತೆಯಲ್ಲಿ ಟೇಸ್ಟ್ ಮಾಡಿ ನೋಡಿ. ಹುಳಿ ಹಾಕಿದ್ರೂ ಸ್ವಲ್ಪ ಸಕ್ಕರೆ ಸ್ವಲ್ಪ ಬೆಲ್ಲ ಹಾಕಿ ರುಚಿ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಹಾಕಿ ಒಂದು ಸ್ವಲ್ಪ ರುಚಿ. ನೋಡಿ ಹುರುಳಿಕಾಳು ಪಲ್ಯ ಈಗ ಆಗಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ ಹುರುಳಿಕಾಳು ಟಕ್ಕು. ಉತ್ತರ ಕರ್ನಾಟಕದೇ ಮಾಡ್ತಾರೆ ಇದು ಹುರುಳಿಕಾಳು ಟಕ್ಕು. ಉತ್ತರ ಕರ್ನಾಟಕದ ರೊಟ್ಟಿ ಮಾಡೋಣ ಬನ್ನಿ. ಸ್ವಲ್ಪ ಜಿಗಿ ಹಾಕೊಳ್ಳೋಣ ಬಿಸಿನೀರು, ಕುದಿಯುವ ನೀರು. ಜಿಗಿ ಹಾಕಿರುವ ಹಿಟ್ಟು ಹದವಾಗಿ ನಾದಿಕೊಳ್ಳೋಣ. ಥರ ನಾದಿ ರೊಟ್ಟಿ ಚಂದ ಬರುತ್ತೆ, ಬೇಗನೆ ರೊಟ್ಟಿ ಆಗುತ್ತೆ.
ಚೆನ್ನಾಗಿ ನಾದಿಕೊಳ್ಳಿ.
ಈ ಥರ ಬಡಿದಿದ್ದೀನಿ ನೋಡಿ ರೊಟ್ಟಿ. ನೋಡಿ ತೆವೆಯಲ್ಲಿ ಹಾಕಿ ನೀರನ್ನು ಹಚ್ಚಿ ಈ ಥರ ರೊಟ್ಟಿ ಹೊಳೆಸಿ ಹಾಕ್ತಿದ್ದೀನಿ ನೋಡಿ. ರೊಟ್ಟಿ ಉಬ್ಬುತ್ತೆ ನೋಡಿ ಹಿಂಗೆ ಒತ್ತಿದ್ರೆ.